ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಶೀತ, ಕೆಮ್ಮು, ಕಫ, ಅಲರ್ಜಿ ಮತ್ತು ಒಣಕೆಮ್ಮಿನಂತಹ ಸಮಸ್ಯೆಗಳಿಗೆ ಮನೆಯಲ್ಲೇ ತಯಾರಿಸೋಣ ಮನೆಮದ್ದನ್ನು.
ಸಾಮಾನ್ಯವಾಗಿ ವಾತಾವರಣದಲ್ಲಿ ಆಗುವ ಏರುಪೇರಿನಿಂದಾಗಿ ಕೆಮ್ಮು, ನೆಗಡಿ ಬರುವುದು ಸಹಜ. ಇಂತಹ ಸಮಯದಲ್ಲಿ ಮಾತ್ರೆಯ ಬದಲು ಮನೆಯಲ್ಲೇ ಸುಲಭವಾಗಿ ಮಾಡಬಹುದಾದ ಮನೆಮದ್ದುಗಳನ್ನು ಸೇವಿಸಿದರೆ ಸಮಸ್ಯೆ ನಿವಾರಿಸಬಹುದು. ಮಳೆಗಾಲ ಮುಗಿಯುತ್ತಿದ್ದಂತೆ ಇನ್ನೇನು ಚಳಿ ಆರಂಭವಾಗುತ್ತಿದೆ. ಮಳೆ, ಚಳಿ ಎಂದರೆ ಅದರ ಹಿಂದೆಯೇ ನೆಗಡಿ, ಕೆಮ್ಮು ಸಹ ಬೆಂಬಿಡದ ಭೂತವಾಗಿ ಕಾಡುತ್ತವೆ. ನಾವು ಈಗಾಗಲೇ ಅನುಭವಿಸಿರುವ ಹಾಗೆ ಅಲೋಪತಿ ವೈದ್ಯರು ಅದೆಷ್ಟೇ ಸ್ಟ್ರಾಂಗ್ ಮೆಡಿಸಿನ್ ಕೊಟ್ಟರೂ ಒಂದೆರಡು ದಿನ ಕಡಿಮೆಯಾಗಿ ನಂತರ ಮತ್ತೆ ತಮ್ಮ ಕೆಲಸವನ್ನು ಆರಂಭಿಸುತ್ತವೆ ಈ ನೆಗಡಿ, ಕೆಮ್ಮುಗಳು. ಕುತೂಹಲಕಾರಿ ವಿಷಯವೆಂದರೆ ಈಗಲೂ ನಮ್ಮಲ್ಲಿ ನೆಗಡಿ, ಕೆಮ್ಮಿಗೆ ಆಸ್ಪತ್ರೆಗೆ ಹೋಗುವುದು ಕಡಿಮೆ. ವಿಶೇಷವಾಗಿ ಹಳ್ಳಿಗಳಲ್ಲಿ ಇದಕ್ಕೆ ಇಂಗ್ಲಿಷ್ ಮೆಡಿಸಿನ್ಗಿಂತ ಮನೆಮದ್ದು ಅತ್ಯುತ್ತಮ ಎಂದು ಹಿರಿಯರು ಅಭಿಪ್ರಾಯಪಟ್ಟಿದ್ದಾರೆ.
ನಾವು ಶೀತ ಬಂದ ತಕ್ಷಣ ಒಂದು ಮಾತ್ರೆ ನುಂಗಿ ಬಿಡುತ್ತೇವೆ. ಅದು ಏನಾಗುತ್ತದೆ ಎಂದರೆ ಅದು ಸಂಪೂರ್ಣವಾಗಿ ಗುಣವಾಗುವುದಿಲ್ಲ, ಬದಲಾಗಿ ತಕ್ಷಣಕ್ಕೆ ಪರಿಹಾರ ದೊರಕುತ್ತದೆ. ಆದರೆ ಕಫಗಳು ಅಲ್ಲಲ್ಲಿ ಕಟ್ಟಿಕೊಂಡು ಬಿಡುತ್ತವೆ. ಆದರೆ ಈ ರೀತಿಯ ಮನೆಮದ್ದು ಮಾಡುವುದರಿಂದ ಯಾವುದೇ ಅಡ್ಡ ಪರಿಣಾಮವೂ ಇರುವುದಿಲ್ಲ ಹಾಗೂ ಶೀಘ್ರದಲ್ಲಿ ಗುಣಮುಖರಾಗಬಹುದು. ಹಾಗಾದರೆ ಈ ಉತ್ತಮ ಮನೆಮದ್ದು ಯಾವುದು ಅಂತ ನೋಡೋಣ ಬನ್ನಿ. ಈ ಮನೆಮದ್ದು ತುಂಬ ಸುಲಭವಾಗಿ ತಯಾರಿಸಬಹುದು. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಈ ಮನೆಮದ್ದು ಮಾಡಿ ಪರಿಹಾರ ಕಂಡುಕೊಂಡಲ್ಲಿ ಒಂದು ಕಮೆಂಟ್ ಮಾಡಲು ಮರೆಯದಿರಿ. ಈಗ ಬನ್ನಿ ಸ್ನೇಹಿತರೆ, ಆ ಮನೆಮದ್ದು ಯಾವುದು ಮತ್ತು ಅದನ್ನು ಮಾಡುವುದು ಹೇಗೆಂದು ನೋಡೋಣ. ಈ ಮದ್ದನ್ನು ಮಾಡಲು ತುಂಬ ಕಷ್ಟವೇನೂ ಇಲ್ಲ. ಎಲ್ಲರ ಮನೆಯ ಅಂಗಳದಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುವಂತಹ ಬಳ್ಳಿ ಈ ವೀಳ್ಯದೆಲೆ. ಇನ್ನು ತುಳಸಿ ಗಿಡ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತದೆ. ಇದಕ್ಕೆ ಕೃಷ್ಣ ತುಳಸಿಯಾದರೆ ಒಳ್ಳೆಯದು. ಇನ್ನು ಕಾಳುಮೆಣಸು ಮತ್ತು ಈರುಳ್ಳಿ ಇದ್ದರೆ ಸಾಕು. ವೀಳ್ಯದೆಲೆಯ ಎರಡು ಎಲೆಗಳನ್ನು ತೆಗೆದುಕೊಂಡು ಅದಕ್ಕೆ ಐದು ತುಳಸಿ ದಳವನ್ನು ಸೇರಿಸಿ, ಐದು ಕಾಳುಮೆಣಸು ಮತ್ತು ಒಂದು ಚಿಕ್ಕ ಹಸಿ ಈರುಳ್ಳಿ.
ಇಷ್ಟು ಹಾಕಿ ಇದನ್ನು ಮಡಿಚಿಕೊಂಡು ಬಾಯಿಯಲ್ಲಿ ಹಾಕಿ ಚೆನ್ನಾಗಿ ಜಗಿದು ರಸವನ್ನು ನಿಧಾನವಾಗಿ ನುಂಗುತ್ತಾ ಬಂದರಾಯಿತು. ಎಷ್ಟು ಹಳೆ ಕೆಮ್ಮು ಆದರೂ ವಾಸಿಯಾಗುತ್ತದೆ. ಕಫದ ಸಮಸ್ಯೆ ಕೂಡ ಸಂಪೂರ್ಣ ಶಮನವಾಗುತ್ತದೆ. ಒಂದು ವೇಳೆ ಹಸಿ ಈರುಳ್ಳಿಯನ್ನು ಉಪಯೋಗಿಸದೇ ಇರುವವರು ಎರಡು ವೀಳ್ಯದೆಲೆಗೆ ಐದು ತುಳಸಿ ದಳ ಹಾಗೂ ಐದು ಕಾಳುಮೆಣಸು ಹಾಕಿ ಜಗಿದರೂ ಸಹ ಪರಿಹಾರ ದೊರಕುತ್ತದೆ. ಇನ್ನೊಂದು ವಿಧಾನ ಕೂಡ ಇದೆ. ಅದು ಏನು ಅಂದರೆ, ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಓಂಕಾಳನ್ನು ಹಾಕಿ ಮತ್ತು ಸ್ವಲ್ಪ ಜೇನನ್ನು ಸೇರಿಸಿ ಹೀಗೆ ಮಡಿಚಿ ಬಾಯಿಯಲ್ಲಿ ಹಾಕಿ ಚೆನ್ನಾಗಿ ಜಗಿದು ರಸವನ್ನು ಸೇವಿಸಿದರೆ ಕೂಡ ಒಣಕೆಮ್ಮು, ಗಂಟಲು ಕೆರೆತ, ಕಫದಂತಹ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ದೊರಕುತ್ತದೆ. ಇದರಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲ, ಅಲ್ಲದೆ ಉತ್ತಮ ಫಲಿತಾಂಶವನ್ನು ಕಂಡುಕೊಳ್ಳಬಹುದು. ಈ ಮನೆಮದ್ದು ಮಾಡಿ ಪರಿಹಾರ ಕಂಡುಕೊಂಡಲ್ಲಿ ಕಮೆಂಟ್ ಮಾಡಲು ಮರೆಯದಿರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.